ನಾವೇ ಡಿಸಿಷನ್ ತೊಗೊಳೋದಿಲ್ಲ. ನಮ್ಮ ರಾಜ್ಯದ ನಮ್ದೊಂದು ಪ್ರೋಟೋಕಾಲ್ ಅದ ರೀ. ಮತ್ತು ಯಾರು ಇಂಪಾರ್ಟೆಂಟ್ ಅವ್ರ ಕೃಷ್ಣ ಅಧ್ಯಕ್ಷರು, ಇವ್ರ ಅಧ್ಯಕ್ಷ ಎಲ್ಲ ತೊಗೊಂಡು ಮಾಡೋಕ್ಕಾಗ್ತದೆ.
ಮೇಡಮ್, ಅದು ಅದೇ ತುಳಸಿ ಬಬಲೇಶ್ವರದ ಏನು ಇದ್ರದ್ದು ಡಿ ಸಿ ಅವ್ರು ಮಾತಾಡ್ತೀನಿ ಅಂದ್ರೆ
ನಾವು ಒಮ್ಮೆ ನೀವು ಊಟ ಮಾಡ್ರಿ, ನೀವು ಮಾಡ್ರಿ.
ಹಾಂ ಮೇಡಮ್,
ಇದ್ರ ಸರ್ ಈಗ ಜಸ್ಟ್ ಹೋದ್ರಿ ಮತ್ತು ಅದಕ್ಕೆ
ಹಾಂ ಮೇಡಮ್.
ಬರ್ಲಿ ಬರ್ಲಿ, ಇನ್ನೊಂದು 4 ತಾಸು ತಾಸು ಆಗ್ತದೆ.
ಏನು ಹೋಗೋದು ಬರೀ ನಾಳೆ ಅಲ್ರಿ. ಏನು
ಎಸ್ ಮೇಡಮ್, ಎಸ್ ಮೇಡಮ್, ಅಲ್ಲಿ ಸ್ಟ್ರೈಕ್ ಇತ್ತು ಮೇಡಮ್, ಹಂಗಾಗಿ ಅದೊಂದು ಮಾತಾಡೋದು ಬರೋಣ.
ಏನಾಗಲ್ಲ, ಇನ್ನೊಂದು ಸೊಳ್ಳೆ ಕಡಿತಾವ, ಕಡಿಬೋದು.
ಇವತ್ತು ಒಂದು
ಎಸ್ ಮೇಡಮ್, ನಾವು ಅಲ್ಲಿ NTPC.
ಅಲ್ರಿ, ನಾ ತರ್ತೀನಿ ಇವತ್ತು ಕರೆ ಎಷ್ಟು ಹೋಗೋರ.
ಹಾಂ,
ನಮಸ್ಕಾರ ಸರ್.
Vijayapur ಮಂದಿ ಅಂದ್ರು ಯಾರು ಮನೆ ಇಲ್ಲ.
ಆಯ್ತು, ಇಲ್ಲಿ DC ಆಫೀಸ್ನಾಗ.
thanks.
yes madam, yes madam, yes madam, thank you.
ನಾ ತರ್ತೀನಿ ಇವತ್ತು ಎಷ್ಟೊತ್ತಿಗೆ.
ಅವ್ರು ಎಡಿಟರ್ ಹೇಳಿದ್ರು.
ನಾನು
ಇಲ್ಲ, ನಮಗೆ ಮಂತ್ರಿಗಳು ಹೇಳಿದ್ರು, ಇಲ್ಲ ಡಿಸಿಯವರು ಬರ್ತಾರೆ, ಏನು ಎಲ್ಲ
ನಮ್ಮ ಚೀಫ್ ಕೇಳಿದ್ರು ಏನಂದ್ರೆ ಮಿನಿಸ್ಟ್ರು ಮಾತಾಡ್ಯಾರ, ಇಂಜಿನಿಯರ್ಗಳು ಮಾತಾಡ್ಯಾರ, ಅವರು ಅವ್ರ ರೆಡಿ ಮಾತಾಡ್ಯಾರ, ಎಲ್ಲ ಕ್ಲಿಯರ್ ಅದ. ಅವ್ರು DC ಅವ್ರು ಬರ್ತಾರ, ನೋಡ್ರಪ್ಪ ಅಂತಂದ್ರೆ ಆಯ್ತು ಹೋಗ್ತಾರೆ.
ಎಲ್ಲ ಮುಖಾಂತರ ಮಾಡ್ತಾರೆ. ಬರ್ಲಿ ಅವ್ರು.
ಬೇಡ DC ಅವ್ರು ನಿಮ್ಗೆ ಕರೆದ್ರು ಹೋರದ್ರು ಆಯ್ತು, ಕರೆದ್ರು ಹೋಗ್ತೀವಿ, ಅವ್ರು ಬಂದ್ರು ಮಾತಾಡ್ತೀವಿ.
ಸಾಹೇಬರು ಹೇಳ್ಯಾರ, ಈಗ ಏಪ್ರಿಲ್ನಾಗ ಫಸ್ಟ್ ಟೈಮ್ ನೀರು ಬಿಡ್ತಾರೆ, ಈ ಸರ್ತಿ ರೂಲ್ ಚೇಂಜ್ ಆಗೋದು, ನೆಕ್ಸ್ಟ್ ಟೈಮ್ ಮೊದಲು ಪ್ರಿಫರೆನ್ಸ್ ನಮ್ಮ ಜಿಲ್ಲೆಗೆ ಅಂತ ಹೇಳಿ ಸೊ
ನೋಡ, ಹ್ಯಾಂಗ ತಗೋ. ನೀನು ತುಂಬ 2 ದಿವಸ ಬರ್ತಾನೆ.
ನೀವು ಜರ ಊಟ ತೋರಿ.
ಬದಲ್ ಮಾಡಿಲ್ಲ.
ನಾವು ಎಲ್ಲರೂ ನಾವು ದ್ರಾಕ್ಷಿ ಬೆಳೆಗಾರದೀವಿ, ಇಲ್ಲೇ ಅದಾರ ಎಲ್ಲ. ಮನೆ ಇದು ಬಿಟ್ಟು ಆಕಳ ಕರ ಬಿಟ್ಟು ಇಲ್ಲಿ ಬರ್ಬೇಕು ನಮ್ಗೆ ಒಂದಿನ ಮನೆ. ಮತ್ತು ಅಂಥದ್ರಾಗ ನಾವೆಲ್ಲ ಬಿಟ್ಟು ಬಂದು ಎಲ್ಲ ಮಾಡಿರ್ತೀವಿ ಇಲ್ಲಿ. ಮತ್ತು ಅಷ್ಟೂ ಒಂದು ಇದು ಮಾಡಂಗಿಲ್ಲ. ನಾವೇನು ನಮ್ಮ ಮನೆ ಸಲ ಕೇಳಂಗಿಲ್ಲ, ಸಾಮೂಹಿಕ ಕೇಳ್ತೀವಿ.
ಇಶ್ಯೂಸ್ ಅಂತೂ ಟೇಬಲ್ ಮೇಲೆ ಅದಾವ ಸರ್, ಡಿಸ್ಕಷನ್ ಆಗಿ ಇದಾವ.
ಅದೇ 60 ವರ್ಷ ಆತು ಸಾಹೇಬ್ರ, ಈಗ 60 ವರ್ಷ ಆಗೈತಿ.
ಅದಕ್ಕೆ ಈಗ ಫೈನಲೈಸ್ ಮಾಡಿದಂತ್ರು ಏಪ್ರಿಲ್ ಇಲ್ಲ ಸರ್, ಅದು ಈಗ 65ರಿಂದ ಶುರು ಆಗಿದ ಪ್ರಾಜೆಕ್ಟ್ ಥರ್ಡ್ ಸ್ಟೇಜ್, ಅದು ಸ್ವಲ್ಪ ನಡು ಇಶ್ಯೂಸ್ ಫಾರ್ ಅಕ್ವಿಸಿಷನ್ ಇಶ್ಯೂಸ್ ಬಂತು, ಒಂದಾಗ ಒಂದು ಪ್ರಾಬ್ಲಮ್ಸ್ ಇದಾವೆ ಅಲ್ಲ, ಹಂಗಾಗಿ ಸ್ವಲ್ಪ ಡಿಲೇ ಆಗಿರ್ಬೋದು ಅಷ್ಟೇ ಸರ್.
ಆ್ಯಕ್ಚುಲಿ ನೀವೇ ಮಾಡ್ಬೇಕು ಇದನ್ನ. ಹಾಂ ಹಾಂ ಎಲ್ಲಿ ಪ್ರಾಬ್ಲಮ್ ಇದ? ಅಲ್ಲಿ ಮಂಡ್ಯದವ್ರಾಗಿದ್ರೆ ಕೊಟ್ಟು ಬಿಡ್ತಿದ್ರು ಸಾಹೇಬ್ರ. ನಮ್ಮ ಅಂತಲ್ಲಿ ಶಕ್ತಿ ಇಲ್ಲ, ಸುಮ್ ಕೂತೀವಿ ನಾವು.
ಹಾಂ, ಈ ಇಟ್ಟು ಇಟ್ಟು ನೀರು ಇಟ್ಕೊಂಡು.
ಇಲ್ಲ ಸರ್, ನಮ್ದು ನಮ್ಮ ಕೆಪಾಸಿಟಿ ಅಷ್ಟು KRS capacity ಇಲ್ಲ ಸರ್ ಇಲ್ಲಿರೋ ಅಷ್ಟು.
ಎಷ್ಟೇ ಇರಲಿ, ಅಲ್ಲಿ ಅವೇರ್ನೆಸ್ ಐತಿ, ಮುಂದೆ ಅವ್ರು ಮಾಡ್ಯಾರ ಮೊದಲಿನಿಂದ. ಈಗ ನಮ್ಮಲ್ಲಿ ಈಗ ಅವೇರ್ನೆಸ್ ಚಾಲು ಮಾಡತ್ತೀವಿ, ನೀವು ಅದನ್ನು ಬಂದ್ ಮಾಡಿದ್ರೆ ಮುಂದೆ ಹೆಂಗೆ
ಇಲ್ಲಾದ್ರೂ ಕಂಪೇರಿಟಿವ್ಲಿ ಆ ಮೊದಲಿನ ಸಿಚುವೇಶನ್ಗೆ ಇಲ್ಲಿ ನಾವು ಡಿಫ್ರೆನ್ಸ್ ಭಾಳ ಆಗ್ಯದ.
ಏನಾಗೈತಿ ಹೇಳಿ ಸರ್?
ತಮ್ಮ ಸ್ಟ್ರೈಕ್ನಿಂದನೇ ಆಗಿರ್ಬೋದು, ತಮ್ಮ ಮುತುವರ್ಜಿ ವಹಿಸಿ ಹಿಂಗೆಲ್ಲ ಮಾಡಿದ್ದಕ್ಕೆ ಆಗಿರ್ಬೋದು ರೀ.
ಹಾಂ, ತುಂಬ ಈಗ ನಾವು ಇಲ್ಲಿ ಬಿಡ್ರಿ, ಎಲ್ಲರೂ ಸರ್ ಎಲ್ಲೋ ಅದು ಯಾವ ಮರುಭೂಮಿಗಿಂತ ವರ್ಸ್ಟ್ ಐತಿ ಅದು. ಅಲ್ಲಿ ನೀವು ಅಡ್ಡಾಡ್ತಿರ್ತೀರಿ, ಹೋಗಿರ್ತೀರಿ, ಆ ಪ್ರಶ್ನೆ ಬೇರೆ. ಮತ್ತು ಇಲ್ಲಿ ಇಂಜಿನಿಯರ್ಗಳು, ನಾನು ಸಿವಿಲ್ ಇಂಜಿನಿಯರ್, ಅದನ್ನು ನಾ ಏನು ಅಭ್ಯಾಸನವಲ್ಲ. ಇವರೆಲ್ಲ ಏನಾದ್ರು ನಮ್ಮ ಜೂನಿಯರ್ ಅದ ಒಟ್ಟು ಇದ್ದವರೆಲ್ಲ ಕೆಸಿ ಹಿಡ್ಕೊಂಡು ಒಟ್ಟು ಬರೇ ತಪ್ಪು ರಿಪೋರ್ಟ್ ಕೊಡ್ತಾರೆ. ಕೆರೆಯಾಗ 5% ನೀರು ಇರಂಗಿಲ್ಲ, 40 50 ಐತೆ ಅಂತ ಕೊಡ್ತಾರೆ.
ಮೊನ್ನೆ ಆಯ್ತಲ್ಲ,
ನಾವು ಹೋಗಿ ಫಿಸಿಕಲಿ ನೋಡಿರ್ತೀವಿ, ವಿಡಿಯೋ ಮಾಡ್ಕೊಂಡಿರ್ತೀವಿ, ಆ MLAಗಳಿಗೆ ತಪ್ಪು ಇದು ಕೊಡ್ತಾರೆ.
10% ನೀರಿಲ್ಲ.
ಮತ್ತು ಹಿಂಗೆಲ್ಲ ಪರಿಸ್ಥಿತಿ ಆಗಾಗ ಹೆಂಗೆ ಈಗರೇ ಇಷ್ಟೆಲ್ಲ ಮಾಡಾಕತ್ತೀವಿ, ಮತ್ತು ಕರೆಕ್ಟ್ ವೇದಾಗ ಹೋಗ್ಬೇಕಲ್ರಿ.
ಕನ್ವೆ ಮಾಡ್ತೀವಿ ಸಾಹೇಬ್ರು. ಒಂದು ಮೆಡಿಕಲ್ ಎಮರ್ಜೆನ್ಸಿ ಇರೋದ್ರಿಂದ ಮತ್ತೇನೂ ಇಲ್ಲ ಸಾಹೇಬ್ರು. 8:30 ತನಕ ಇದ್ರು, ನಾವು ಅದೇ 8, 8:15ಗೆ ಹೋದ್ವಿ.
ನಾವು ಇಲ್ಲೇ ಇದೀವಲ್ರಿ, ಇಲ್ಲೇ ಇದೀವಲ್ಲ, ನಾವೇ ಹೋಗಿದ್ದೀವಿ.
ಹಾಂ,
ಮತ್ತೊಂದು ಸಾಹೇಬ್ರು ಅಟೆಂಡ್ ಮಾಡೋದು
ಅದೇ ತಾವು ಇನ್ನೂ ಗೊತ್ತಿರಲಿಲ್ಲ ಸಾಹೇಬ್ರು, ಹಂಗಾಗಿ.
ಅಲ್ಲ. ಈಗ ಇಲ್ಲೇ ಅದಾರ, ನಾವು ಇಲ್ಲೇ ಇದೀವಿ, ಇಲ್ಲೇ ಕುಂತೀವಿ.
ನಾವು ಇಲ್ಲೇ.
ಮತ್ತು ಸಾಹೇಬ್ರು ಮತ್ತೊಂದು ಕೇಳ್ಬೇಕಲ್ಲ. ಮೊನ್ನೆ ರಾತ್ರಿ 10ಕ್ಕೆ ಬಂದ್ರು ಅವ್ರು, ಬಂದು ನಿಂತು ಎಲ್ಲರನ್ನು ಕರ್ಕೊಂಬಂದು ಇದು ಮಾಡಿದ್ರು. ಮತ್ತು ಹೋಗೋತ್ನಾಗ ಒಂದು 2 ನಿಮಿಷ ಭೇಟಿಯಾಗಿ ಹೋಗಿದ್ರು. ನಾವು ಕನ್ವೆ ಮಾಡಿ ಭಾಳ 2 ತಾಸು ಆಯ್ತು.
ಮಾನವೀಯತೆ ದೃಷ್ಟಿ ಎಲ್ಲರಿಗೆ ಅದು
ಹ್ಞೂ
ಅರ್ಥ ಆಗ್ತದೆ. ಅದು ಆ ಟೈಮ್ದಾಗ ಹಂಗಾಗಿದ್ದರಿಂದ, ಆ ಟ್ರೆಜಡಿ ಇದ್ರಿಂದ ನೀವು ಹೇಳೋದ್ರಿಂದ ನಾವೇನು ಅಷ್ಟು ಗಿದ್ದಿ ಮಾಡೋಕಂತ ನಾವಲ್ಲ, ಅವ್ರೇನು ಹಂಗೇನಲ್ಲ. ನೀವು ಹೆಂಗೆ ಹೇಳ್ತೀರಿ ಹಿಂಗೆ ಕೇಳಿ. ಒಂದೇಟ್ ನಮ್ಮ ಅಧ್ಯಕ್ಷರು ಹೇಳ್ತಾರೆ ರೀ, ಅದೊಂದು ಸ್ವಲ್ಪ ನೀವು ಫಾಲೋ ಅಪ್ ಮಾಡಿ.
ಹಾಂ ರೀ, ಸರಿ ಸರ್. ಹ್ಞೂ
ಯಾಕಂದ್ರೆ ನಮ್ಮ ಮೇಜರ್ ಇದು ಇರೋದು 524 ಮಾಡೋದು ನೀರು ನಿಲ್ಲಿಸ್ಬೇಕು ಅಲ್ಲಿಗೆ. ಯಾಕಂದರೆ ಅದ್ರ ಬಗ್ಗೆ ಭಾಳ ಮಾತಾಡೋದು ಬೇಡ. ಆಮೇಲೆ ರೇವಣ ಸಿದ್ದೇಶ್ವರ ಏನು ಇದು ಫಸ್ಟ್ ಫೇಸ್ ನಡೆದೈತಿ, ಅದು ಸ್ಟಾರ್ಟ್ ಆಗ್ತೈತಿ. ಅದನ್ನು ಸ್ಪೀಡಪ್ ಆಗ್ಬೇಕು. ಮತ್ತು ಎರಡನೇದು ಏನಿದೆ, 21,000 ಎಕರೆ ಉಳ್ದೈತಿ, ಅದ್ರ ಸಲುವಾಗಿಯೂ DPR ಆಗಿ ಟೆಂಡರ್ ಆಗಿ ಇದೇ ವರ್ಷ ಸ್ಟಾರ್ಟ್ ಆಗಬೇಕು. ಯಾಕಂದ್ರೆ ಇದೊಂದು ಮೇಜರ್ ಇದು ಆಗ್ತೈತಿ. ಉಳ್ಕಾದ ಕೆರೆ ನೀರು ತುಂಬೋದು ಮಾಡೋದು ಇಲ್ಲೇ ಇರ್ತೈತಿ. ಅದು ಶೆಡ್ಯೂಲ್ ಪ್ರಕಾರ ಒಂದು ಸ್ವಲ್ಪ ಇನ್ನೊಂದಿಟ್ಟು ಟೇಲ್ ಎಂಡಕ್ಕೆ ಏನು ಹೋಗ್ತಾವೆ ಅಲ್ಲಿ ನೀರು ಹೋಗಂಗಿಲ್ಲ. ಈಗ ಚಡಚಣ ಬಾಗ್ ಇರ್ಬೋದು, ಬಬಲೇಶ್ವರದ ನಿಡೋಣಿ ಈ ಕಡೆನೂ ಇರ್ಬೋದು, ಅಲ್ಲಿ ಬಿಡೋಣ ಅಲ್ಲೇ ಗಪ್ಪಾಗಿ ಬಿಡ್ತಾವೆ. ಆ ಇಂಜಿನಿಯರ್ಗಳಿಗೆ ಒಂದು ಸ್ವಲ್ಪ ಅಲ್ಲೊಂದಿಟ್ಟು ಅಂದ್ರೆ ಎಲ್ಲ ಇದ್ರ ಮೇಲೆ ಕೆನಲ್ ಮೇಲೆ ಇದಕ್ಕೆ ಹೋಗ್ತಾರೆ ಏನು ಬರೀ ಮನ್ಯಾಗ ಕುಂದಿರ್ತಾರೋ ಗೊತ್ತಿಲ್ಲ ಅದು. ಯಾಕಂದ್ರೆ ಭಾಳ ಮಂದಿ ನೋಡಿಲ್ಲ ಅದನ್ನು, ಕೆರೆ ನೋಡಿರಂಗಿಲ್ಲ, ಕೆನಲ್ ನೋಡಿರಂಗಿಲ್ಲ. ಯಾರು ಎಲ್ಲರೂ ಹಡ್ಡಿರ್ತಾರೆ, ಮಣ್ಣು ಬಿದ್ದಿರ್ತಾವೆ, ಸುಮ್ಮನೆ ಸುಳ್ಳು ಹೇಳ್ತಾರೆ. ರಗಡೆ ಎಲ್ಲ ಕಡೆ ಅದೇ ಇದು ಐತಿ. ಅವ್ರಿಗೊಂದು ಸ್ವಲ್ಪ ಕೆಲಸ ಹಚ್ಬೇಕು. ಅದಕ್ಕೆ ಮೊನ್ನೆ ಸೆಂಟ್ರಲ್ ಮಿನಿಸ್ಟರ್ ಒಬ್ರು ಹೇಳ್ಯಾರ, ನಮ್ಮ ದೇಶ ಹಾಳು ಮಾಡಕ್ಕೆ ಅವರೇ ಕಾರಣ ಅಂತಾರೆ. ಅದಕ್ಕೆ ಹಂಗೆ ಆಗ್ಬಾರ್ದು. ಅದು ನಾವು ಎಚ್ಚರ ಆಗ್ಬೇಕು, ರೈತರು ಪ್ರಶ್ನೆ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಚಲೋ ಕ್ವಾಲಿಟಿ ವರ್ಕು ಆಗಬೇಕು, ನಂತರ ಕಳಕಳಿನೂ ಇರ್ಬೇಕು. ರೈತರಿಗೆ ಒಂದಿಷ್ಟು ನೀರು ಕೊಡಬೇಕು, ಇಷ್ಟೆಲ್ಲ ಐತಿ, ಹಾಳಾಗತೈತಿ ಅಂತೇಳಿ ಅದಕ್ಕೆ ಇವನ್ನೊಂದು ಸ್ವಲ್ಪ ಸ್ಪೀಡಪ್ ಮಾಡಿ ಇನ್ನೊಂದು ಆ ಡೋಣಿ ಹೂಳು ಎತ್ತೋದು ಒಂದು ಪ್ರಾಜೆಕ್ಟ್ ಅದನ್ನು ತೊಗೋಬೇಕು.
ಸರಿ.
ಬರೀ ಮೊನ್ನೆ DC ಅವ್ರು ಹೇಳಿದ್ರು 10 ಕೋಟಿ ರೂಪಾಯಿ ನಾವು ಅದ್ರ ಸಲುವಾಗಿ ಇದು ಮಾಡೀವಿ ಅಂತ ಪ್ರಪೋಸಲ್ ಕಳ್ಸ್ಯಾರ. ಅದು 1200 ಕೋಟಿ ರೂಪಾಯಿ ಐತಿ.
ಹ್ಞೂ.
1200 ಕೋಟಿ ಒಳಗೆ ಏನೇನು ಮಾಡ್ಯಾರ, ಒಂದು ಕೃಷ್ಣ ಕೊಡ್ಸಾಕ್ಯಾರ, ಒಂದು ಭೀಮಾ ಕೊಡ್ಸಾಕತ್ತಾರ.
ಮೂರು ಹಂತ.
ಫ್ಲಡ್ ಜಾಸ್ತಿ ಆದ್ರೆ ಅಂತೇಳಿ ಫಸ್ಟ್ ಕ್ಲಿಯರೆನ್ಸ್ ಆಫ್ ಇದು ಐತಿ ಅಬ್ಸ್ಟೇಕಲ್, ಆಮೇಲೆ ಬಂಡಿಂಗ್ ಹಾಕ್ಕೊಂಡು ಫಾರೆಸ್ಟ್ ಮಾಡಿಕೊಂಡು ಅದು ಯಾವ್ದು ಬೇಕಾಗ್ತೈತಿ ನೆಸರಿ ಐತಿ ಇದ್ರ ಮೇಲೆ ಅದನ್ನು ಒಂದು ಮಾಡ್ಬೇಕಂತೇಳಿ ಮನವಿ ಐತಿ. ಅದಕ್ಕೆ ಇವೆಲ್ಲನೂ ಸ್ವಲ್ಪ ಸ್ಪೀಡಪ್ ಆಗಬೇಕು.
ಸರಿ. ಮೂರನೇ ಹಂತದ ಬಗ್ಗೆ ಅಂತೂ ಈಗಾಗಲೇ ಡಿಸ್ಕಷನ್ ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ನೀವು.
ಈಗ ಆದೇಶ ಆಯ್ತಂದ್ರೆ ಮೂರನೇ ಹಂತ 524ದು ಶುರು ಆಗ್ಬೋದು, ಅಕ್ವಿಸಿಷನ್ ಮಾಡೋದಂಥದ್ದು. ಆಮೇಲೆ ರೇವಣ ಸಿದ್ದೇಶ್ವರು ತಮ್ಮ ಎಲ್ಲ ಪ್ರತಿಭಟನೆ, ಎಲ್ಲ ರೈತ ಮುಖಂಡರು ಪ್ರತಿಭಟನೆ ಫಲವಾಗಿ ಈಗಾಗಲೇ ವರ್ಕ್ ಸ್ಲೋ ಪೇಸ್ನಾಗ ಅದ ಅಂತ ಹೇಳ್ತಾರೆ. ಅದನ್ನು ನಾವು ಸಾಹೇಬ್ರ ಗಮನಕ್ಕೆ ತಂದು ಮುತುವರ್ಜಿ ವಹಿಸಿ ಸರ್ಕಾರ ಗಮನಕ್ಕೆ ಅದನ್ನು ತೊಗೊಂಡು ಬರ್ತೀವಿ. ಮತ್ತು ವಾಟರ್ ಟೇಲ್ ಎಂಡಿಗೆ ಏನು ರೀಚ್ ಆಗಲಾಗಿದೆ, ಸ್ವಲ್ಪ ಡಿಸ್ಟಿಕ್ ಡಿಸ್ಟಿಕ್ ಕೋಆರ್ಡಿನೇಷನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಈಗ ಆಲ್ರೆಡಿ ICC meeting ಒಳಗೂ ಹೇಳಿದ್ದಾರೆ. ಮತ್ತು ನಾವು ಕೂಡ ಸಬ್ ಡಿವಿಷನ್ ಹಂತದಲ್ಲಿ AC ಅವ್ರ ಜೊತೆ, DC ಅವ್ರ ಹಂತದಲ್ಲಿ, ಜಿಲ್ಲೆ ಹಂತದಲ್ಲಿ DC ಅವ್ರ ಜೊತೆ ಮ್ಯೂಚುವಲ್ ಕೋಆರ್ಡಿನೇಷನ್ ಮುಖಾಂತರ ಹೆಂಗೆ ಅಲ್ಲಿಂದ ರೈತರಿಗೆ ಮನವೊಲಿಸಬೇಕು, ಇಲ್ಲಿ ಅಂದರೆ ಟೇಲ್ ಎಂಡ್ ತನಕ ಯಾರೂ ಸ್ಟಾಪ್ ಮಾಡಬಾರ್ದು, ಕಂಪ್ಲೀಟಾಗಿ ಬರ್ಬೇಕು ಅನ್ನೋದ್ರ ಬಗ್ಗೆನೂ ಅದರಲ್ಲಿ ತಮ್ಮದು ಪಾತ್ರ ಇರ್ತದ್ರೆ ತಾವು ಅದಕ್ಕೆ ಸಹಕರಿಸಬೇಕು ಅಂತ ಕೇಳ್ತೀವಿ.
ಇಲ್ಲಿ ಏನಾಗಿದೆ, ಈ TBC Triveni branch ಕೆನಲಿಂದ ಇವೆಲ್ಲ ಎಲ್ಲ ಕೆರೆಗಳು ತುಂಬ್ತಾವೆ.
ಹಾಂ.
0 to 56 kilometre open canal ಇದೆ TBC.
ಹಾಂ.
56 to 66 ತನಕ ಪೈಪ್ ಸಿಸ್ಟಮ್ ಅದು. ಆ ಪೈಪ್ ಸಿಸ್ಟಮ್ದಾಗ ಹೋಗ್ಬೇಕಾದ್ರೆ ನೀರು ಒಂಚೂರು ಉಬ್ತದೆ ನೀರು. ಆ ಉಬ್ಬನಿಗೆ ಏನು ಮಾಡ್ತಾರೆ ಇವರು, ಅದನ್ನು ಎಲ್ಲರೇ ಡೈವರ್ಟ್ ಮಾಡ್ತಾರೆ.
ಡೈವರ್ಷನ್ ಮಾಡಿ.
ಹಂಗಾಗಿ ಆ ಪೈಪ್ ಸಿಸ್ಟಮ್ದಾಗ ಹೋಗಲ್ಲ. ಸೊ ಆ ಒಂದು ಮೂರು ಕೆರೆಗೆ ತೊಂದರೆ ಆಗ್ತದೆ, ಎಸ್ಪೆಷಲಿ ತಡವಲಾಗಲ್ಲ ಟೇಲ್ ಎಂಡ್ರು.
ಹೌದು. ಹ್ಞೂ.
ಇವ್ರು ಯಾರೇ ಒಂದು ವಾಲ ತಿರುದ್ರ ತಿಳ್ಕೊರಿ, ಎಲ್ಲ ಈಗ ಹೋಗಿಬಿಡ್ತಾರೆ.
ಯಾಕ ಪೈಪ್?
ಆ ಮುಂದೆ ಪೈಪಿಂಗ್ ಸಿಸ್ಟಮ್ ಡ್ರಿಪ್ ಮಾಡಕ್ಕೆ.
ಅಲ್ಲ, ಅದನ್ನ ರೆಕ್ಟಿಫೈ ಮಾಡಕ್ಕೆ ಅದನ್ನ ಚೇಂಜ್ ಮಾಡಿ ಮತ್ತೆ
ಇಲ್ಲ ಮಾಡಿ.
ಅದು ಸ್ವಲ್ಪ ಮೋಸ್ಟ್ಲಿ ಪ್ರಾಜೆಕ್ಟ್ ಕಾಸ್ಟ್ ಜಾಸ್ತಿ ಆಗ್ಬೋದು.
ಚೇಂಜ್ ಮಾಡೋದು, ಇಂಪ್ರೂವ್ಮೆಂಟ್ ಬೇಕಲ್ಲ. ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಸೀರಿಯಸ್ ಥಿಂಕ್ ಮಾಡಕ್ಕ.
ಅಂದ್ರೆ ಇಲ್ಲ ಸರ್, ಅಂದ್ರೆ ಓಪನ್ ಕೆನಲ್ಸು ಡೈವರ್ಷನಿಗೆ ಕೆಲವೊಂದು ಕಡೆ ಅದಕ್ಕೂ ಡೈವರ್ಷನ್ ಆಗಿದಾವ್ರಿ, ಬಂಡ್ಸ್ ಹಾಕಿ ಡೈವರ್ಟು ಮಾಡ್ಕೊಂಡಿದ್ದಾರೆ. ಸೊ ಎರಡೂ ಏನು ಪ್ರೋ ಅಂದರೆ ಕಂಪ್ಲೀಟ್ಲಿ ಡೈವರ್ಷನಿಗೆ ಏನು ಆಗಲ್ಲ ಅಂತ ಹೇಳಿ ಬರೋದಿಲ್ಲ. ಬಟ್ ಅದೇ ಪೈಪ್ ಇದ್ದಾಗ ಸ್ವಲ್ಪ ಏನೋ ಎಂಟೈರ್ ಡೈವರ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಿದ್ದಾರೆ. ಅದನ್ನು ಅಂದರೆ ಈ ಪ್ರಾಜೆಕ್ಟ್ ಚೇಂಜ್ ಆಗಿದೆ.
ಇಲ್ಲ, ಈಗ ಇನ್ಲೆಟ್ ಏನು ಫ್ಲೋ ಬರ್ತೈತಿ, ಆ ಕೆಪಾಸಿಟಿ ಪೈಪ್ ಇದ್ದಿಲ್ಲ.
ಪೈಪ್.
ಪೈಪದ ಕೆಪಾಸಿಟಿ ಯಾವಾಗ ಬರ್ತೈತಿ? ವಿತ್ ಪ್ರೆಷರ್ ಬರ್ಬೋದು. ಇದು ನೋಡಿಲ್ಲ, ಬಟ್ ಹಂಗೆ ಆಗ್ಬೋದು. ಹಂಗೆ ಡಿಸೈನ್ ಮಾಡಿರ್ಬೇಕು ಅಥವಾ ಡಿಸೈನ್ ಫೇಲ್ ಆಗಿರ್ಬೇಕು. ಅದೇ ಅದನ್ನೇನು ರೆಕ್ಟಿಫೈ ಮಾಡಿ
ಅಲ್ಲಿಂದ ಪೈಪ್ ಸಿಸ್ಟಮ್ ಹೋಗ್ಬೇಕಾದ್ರೆ ಇದು ಸೆಷನ್ ಐತಲ್ಲ, ಹಿಂಗಾಗಿ ಇದು ಹಾಕ್ಯಾರ, ಬ್ಯಾರಿಕೇಡ್ ಮಾಡ್ದಂಗೆ ಮಾಡಿ ಅದಕ್ಕೆ ಮೆಸ್ ಹಾಕ್ಬಿಟ್ಟಾರೆ.
ಸೈಫಾನ್ ಮೆಶ್.
ಪ್ಲಾಸ್ಟಿಕ್ ಬಾಬು ಗೀಬು ಏನೋ ಹೋಗ್ಬಾರ್ದು. ಅದೇನು ಮಾಡಿದ್ರು, ಪಟ್ನೆ ಒಬ್ಬರು ಮನುಷ್ಯರು ಇಟ್ಟಿರ್ತಾರೆ ಸೆಕ್ಯೂರಿಟಿ. ಅವೊಂದು ಸ್ವಲ್ಪ ಅಲಸ್ ಮಾಡ್ದಲ್ರಿ, ಅದೆಲ್ಲ ಪ್ಯಾಕ್ ಆಗಿಬಿಡ್ತದೆ. ಪ್ಯಾಕ್ ಬರೋಣ ಓವರ್ಫ್ಲೋ ಆಗಲ್ಲ ಶುರು ಮಾಡ್ತಾರೆ. ಆ ಓವರ್ಫ್ಲೋ ಆಗ್ತಾ ಓವರ್ಫ್ಲೋ ಎಲ್ಲ ಕಡೆ ತಿರುಗಿ ಬಿಡ್ತಾರೆ. ಬಡ ಬಡ ತಿರುಗಿ ನೀರು. ಅಲ್ಲಿ ಒಂದಿಬ್ಬರು ಮೂರು ಮಂದಿ ರೈತರು ನಮ್ಮಂಥವ್ರು ಇರ್ತಾರೆ. ಅವ್ರು ಏನು ಮಾಡ್ತಾರೆ, ಸೋರ್ವಾಲಕ್ಕೆ ತಿರುಗಿ ಬಿಡ್ತಾರೆ. ಸೋರ್ವಾಲ ಅಂದ್ರೆ
ಅವೆಲ್ಲ ಮೈನರ್ ಮಿಸ್ಟೇಕ್ಸ್ ಅದಾವ, ರೆಕ್ಟಿಫೈ ಮಾಡೋದು.
ಮಳೆಗಾಲನಾಗಂತೂ ಯಾವುದೂ ಹಿಂಗೆ ಸಿಚುವೇಶನ್ ಬರಲ್ಲ ಸರ್. ಈ ಡ್ರೈ ಸೀಸನಲ್ಲಿ ನಾವೀಗ ಪೊಲೀಸ್ ಬೀಟ್ ಒಂದು ವ್ಯವಸ್ಥೆ ಮಾಡ್ತಿದ್ದೀವಿ.
ಈಗ
ನಮ್ಮ VOs team clear ಮಾಡಿ.
ಯಾಕಂದ್ರೆ ಪದೇ ಪದೇ ಸ್ಟ್ರೈಕ್ ಮಾಡಿ ನಮಗೂ ಸರಿ ಅನ್ಸಲ್ಲ
ಅದೇ ಅದೇ.
ಸರ್, ಈಗ ಮೀಟಿಂಗ್ ಅದು ಕರೆದಿರ್ತಾರ.
ನಮಗೂ.
ಹಾಂ.
ಈಗ ಬೇರೆ ರೈತರನ್ನ ಕರೀತಾರೆ. ನಾವು ಎಲ್ಲಿ ಯಾರಿಗೂ ಕಲ್ಲು ಒಗ್ಯಂಗಿಲ್ಲ, ನಮಗೆ ಕರೆಯಂಗಿಲ್ಲಲ್ಲ ಯಾಕೆ ನೀವು?
ಎಸ್ ಸರ್. ಇಲ್ಲ ಇಲ್ಲ ಸರ್, ಪೀಪಲ್ ಪಾರ್ಟಿಸಿಪೇಷನ್ ಬೇಕು ಸರ್ ಅದು.
ಮತ್ತೆ ಯಾಕೆ ನಮ್ಮನ್ನ ಯಾಕೆ ಕರೆಯಂಗಿಲ್ಲ ನೀವು?
ನೆಕ್ಸ್ಟ್.
ಕಲ್ಲು ಒಗ್ಯಂಗಿಲ್ಲ ನಾವು ಯಾರಿಗೂ.
ಸಲಹಾ ಸಮಿತಿಗೆ ಇದಕ್ಕೆ
ನಾವು ಭಾಳ
ಗಂಗಾ ಮಯ್ಯಾ ಕಿ, ಭಾರತೀಯ ಕಿಸಾನ್ ಸಂಘಕ್ಕೆ, ಭಾರತ್ ಮಾತಾ ಕಿ.
ಬರ್ರಿ, ಊಟ ಮಾಡ್ಬರ್ರಿ.
ನಮಸ್ಕಾರ, ಊಟ ಮಾಡೋಣ.
ಸರ್ ಕೈ.
Okay sir.
ಏ ಗಪ್ಪ ತೋಳತಿ ಗಪ್ಪ ನಾನು. Sir, okay okay sir.
Yes, thank you. ಹಾಂ.
ಈ ಮಾತಿ ತಪ್ಪಲಾರ್ದಂಗೆ ಹೋಲ್ರಿ ಸರ. ರೈತರಿಗೆ ಮ್ಯಾಲ ಮ್ಯಾಲ ಎರ್ತಾಕ್ಸೋಂಗ್ ಮಾಡ್ಬೇಕು.
ನೀರು ಜಲ್ದಿ ಬರ್ರಿ.
ಸಮಗ್ರ Vijayapur ಜಿಲ್ಲಾ ನೀರಾವರಿ ಆಗಬೇಕು ಅಂತ ಒಂದು ನಾಲ್ಕೈದು ಬೇಡಿಕೆ ಇಟ್ಕೊಂಡು ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಶುರು ಮಾಡಿದ್ದೀವಿ. ಒಂದನೇ ದಿನ ಕಳೀತು. ಒಂದನೇ ದಿನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಎರಡೂ ಝೋನದ ರಾಂಪುರ ಮತ್ತು ಆಲಮಟ್ಟಿ ಡಿವಿಷನ್ದ ಸಿಗಳನ್ನು ಕರೆಸಿ, ಅಂದ್ರೆ SCಗಳನ್ನು ಕರೆಸಿ ನಮ್ಮ ಸಮಸ್ಯೆಗೆ ಒಂದಿಷ್ಟು ಪರಿಹಾರ ತಾರ್ಕಿಕ ಹಂತಕ್ಕೆ ತಂದು ಅದು ಬಗೆಹರಿಸುವ ಪ್ರಯತ್ನದೊಳಗೆ ಹೇಳಿದರು. ಎರಡನೇ ದಿನ ಸತ್ಯಾಗ್ರಹ ಮುಂದುವರೆದಾಗ ನಮ್ಮ ಸನ್ಮಾನ್ಯ ಶ್ರೀ MB. Patil ಸಾಹೇಬರು, ಉಸ್ತುವಾರಿ ಮಂತ್ರಿಗಳು, ಬೆಂಗಳೂರಿಂದ ನಮಗೆ ಬೆಳಗ್ಗೆನೆ ಕರೆ ಮಾಡಿ, ಇಲ್ಲ ನಾವೆಲ್ಲ ಬಿಜಾಪುರ ನಿಮ್ದೆಲ್ಲ ಅನುಕೂಲ ಮಾಡಿ ಕೊಡ್ತೀವಿ, ರೇವಣ ಸಿದ್ದೇಶ್ವರನು ಎರಡನೇ ಹಂತದ್ದನ್ನು ಅದನ್ನು ಸರಿ ಮಾಡಿ ಕೊಡ್ತೀವಿ, ನಿಮ್ಮ 19 ಕೆರೆಗಳಿಗೂ ನೀರನ್ನು ಕೊಡಿಸ್ತೀವಿ, ನಿಮ್ದು ಏನು ಬೇಡಿಕೆ ಅದ ನಾನು ನೋಡಿದ್ದೀನಿ, ಎಲ್ಲ ಬೇಡಿಕೆ ಈಡೇರಿಸ್ಕೊಡ್ತೀನಿ, ನನ್ನ ಮೇಲೆ ವಿಶ್ವಾಸ ಬಿಡ್ರಿ, ಆ ವಿಶ್ವಾಸಕ್ಕೆ ಧಕ್ಕೆ ಅದು ಹೊತ್ತು ನಾವು ತರಂಗಿಲ್ಲ, ಯಾವಾಗ ನಮ್ಮ ಒಡನಾಟ ಇದ್ದೇ ಇರ್ತದ ಅಂತ ತಿಳ್ಕೊಂಡು ಹೇಳಿದ್ದೀನಿ. ಅಷ್ಟೇ ಅಲ್ಲ, ಜಿಲ್ಲಾಧಿಕಾರಿಗಳು ಕೂಡ ನಾನು ಫೋನಲ್ಲಿ ಮಾತಾಡಿದ್ದೀನಿ. ಜಿಲ್ಲಾಧಿಕಾರಿ ತಮ್ಮ ಹತ್ರ ಬರ್ತಾರೆ, ಬಂದಾಗ ಇಂಜಿನಿಯರ್ ಜೋಡಿ ಮಾತಾಡಿದ್ದೀನಿ, ಇಂಜಿನಿಯರ್ನೂ ಕಳಿಸ್ತೀನಿ, ಅವರು ಬಂದ ಮತ್ತೆ ಡಿಸ್ಕಷನ್ ಮಾಡ್ತಾರೆ ಅಂತ ಹೇಳಿದರು. ಆ ಪ್ರಕಾರ ಜಿಲ್ಲಾಧಿಕಾರಿಗಳು ಸ್ವಲ್ಪ ಏನೋ ತೊಂದರೆ ಆಗೋ ಕಾರಣದಿಂದ AC ಅವರು ಅವ್ರ ಪ್ರತ್ಯಯ ಬಂದು ಮತ್ತು SC ಅವರು ಕೂಡ ಈ ನಮ್ಮ ರಾಜ್ಯಾಧ್ಯಕ್ಷರ ಹತ್ರ ಡಿಸ್ಕಷನ್ ಮಾಡಿ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಹೇಳೋದು ಪ್ರಯುಕ್ತ. ಮತ್ತು ಮುಖ್ಯವಾಗಿ ಉಸ್ತುವಾರಿ ಸಚಿವರು ಪದೇ ಪದೇ ನನ್ನ ಮೇಲೆ ವಿಶ್ವಾಸ ಇಡ್ರಿ, ಇದನ್ನು ಯಾವತ್ತೂ ನಿಮ್ಮನ್ನು ದಂಡಿಗೆ ಹಾಯಿಸ್ತೀನಿ ಅನ್ನುವಂಥ ಆಶ್ವಾಸನೆ ಕೊಟ್ಟ ಪ್ರಯುಕ್ತ ಜಿಲ್ಲಾಧಿಕಾರಿಗಳು ಕೂಡ ಅದನ್ನ ಮುಂದಿನ ದಿನಮಾನಗಳಲ್ಲಿ ಸರಿಯಾದ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು, ಉತ್ತರ ಪ್ರಾಂತ ಅಧ್ಯಕ್ಷರು, ನಮ್ಮ ಎರಡೂ ತಾಲೂಕು ಜಿಲ್ಲಾ, ನಮ್ಮ ಇಂಡಿ ತಾಲೂಕಿನ ಅಧ್ಯಕ್ಷರು, ಚಡಚಣ ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಎಲ್ಲ ಗ್ರಾಮಗಳಿಂದ ಬಂದಂಥ ಎಲ್ಲ ರೈತರು ಎಲ್ಲರೂ ಸಹಮತದಿಂದ ವಿಶ್ವಾಸ ಇಟ್ಟು ಸಹಕಾರ ಮಾಡೋಣ, ಅವರು ನಮ್ಮ ಸಹಕಾರ ಮಾಡ್ತಾರೆ ಒಂದು ಭಾವದಿಂದ ಇವತ್ತು ಅವರೆಲ್ಲ ನಮ್ಮ ಆಶ್ವಾಸನೆ ಕೊಟ್ಟ ಪ್ರಯುಕ್ತ ಈ ಸಮಸ್ಯೆಯನ್ನು ನಾವು ವಿಡ್ರಾ ಮಾಡ್ತಿದ್ದೇವೆ. ಅವರು ಏಪ್ರಿಲ್ ತಿಂಗಳಲ್ಲಿ 20 ದಿನ, 20-25 ದಿವಸ ಡೈರೆಕ್ಟ್ ಮೊದಲು ನಿಮಗೆ ಎಲ್ಲಿ ಟೇಲ್ ಎಂಡ್ ನೀರಿದೆ ಚಡಚಣ ಭಾಗಕ್ಕೆ ನೀರು ಕೊಡ್ತೇನೆ, ರೇವಣ ಸಿದ್ದೇಶ್ವರ ಬಗೆಹರಿಸ್ತೇನೆ ಅಂತ ಹೇಳೋದಕ್ಕೆ ಮತ್ತು ಉಳ್ಕಿದೆಲ್ಲ ನಿನ್ನೆ ಅರ್ಧಂಬರ್ಧ ಸಮಸ್ಯೆ ಬಗೆಹರಿದಾವೆ. ಆ ಪ್ರಯುಕ್ತ ನಾವು ಇವತ್ತೆಲ್ಲರೂ ವಿಚಾರ ಮಾಡಿ ಒಕ್ಕೊರಲಿಂದ ನಾವು ವಿಡ್ರಾ ಮಾಡ್ಕೊಳ್ತಾ ಇದ್ದೇವೆ. ಮುಂದೆ ತಾತ್ಕಾಲಿಕ ವಿಡ್ರಾ ಮಾಡ್ಕೊತಿದ್ದೇವೆ. ಮುಂದೆ ಏನಾದರೂ ಆದರೂ ಸರಿಯಾಗಿ ಆಗಲಿಲ್ಲ ಏನಾದರೂ ಹೇಳಿದ್ರೆ ಮತ್ತೆ ನಾವು ಯಥಾ ಪ್ರಕಾರವಾಗಿ ನಮ್ಮ ಕಾಯಕವನ್ನು ಮುಂದುವರಿಸ್ತೇವೆ.
ಸರ್ ಹೆಸರು?
ಗುರುನಾಥ್ ಶಂಕರ್ ಬಗಲಿ.
ಕಿಸಾನ್ ಸಂಘ ಪ್ರದೇಶ ಕಾರ್ಯಕಾರಿಣಿ ಸದಸ್ಯರು.
ಹಾಂ.
ಹಾಂ ಸರ್, ಹೇಳಿ.
ಇವತ್ತು ಸತತ 2 ದಿನಗಳ ನಮ್ಮ ಹೋರಾಟ
ಸ್ವಲ್ಪ ಮಾತಾಡಿ.
Vijayapur ಜಿಲ್ಲಾಧಿಕಾರಿಗಳ
ಗಪ್ ಕೊಡಂತ
ಕಚೇರಿ ಮುಂದೆ ಮಾಡಿದ್ದೀವಿ ಭಾರತೀಯ ಕಿಸಾನ್ ಸಂಘದಿಂದ. ಮಾನ್ಯ ಉಸ್ತುವಾರಿ ಸಚಿವರ ಹಾಗೂ ಜಿಲ್ಲಾಧಿಕಾರಿಗಳ ಒಂದು ಆಶ್ವಾಸನೆಯ ಮೇರೆಗೆ ನಮಗೆ ಎಲ್ಲ ನಮ್ಮ ಬೇಡಿಕೆಗಳನ್ನು ಈಡೇರಿಸುವಲ್ಲಿ ಸ್ಪಂದಿಸ್ತೀವಿ ಅಂಥೇಳಿ ಹೇಳಿದ್ದಕ್ಕೆ ನಾವು ಈ ಒಂದು ಅಹೋರಾತ್ರಿ ಹೋರಾಟವನ್ನು ಹಿಂತೆಗೆದುಕೊಂಡಿದ್ದೇವೆ. ಮತ್ತೆ ಏನಾದರೂ ನಮ್ಮ ಬೇಡಿಕೆಗೆ ಸ್ಪಂದನೆ ಆಗದಿದ್ದರೆ ಮತ್ತೆ ನಾವು ಹೋರಾಟವನ್ನು ಮೊದಲಿನಂತೆ ಮಾಡ್ತೀವಿ. ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರಿ, ರಾಜ್ಯಾಧ್ಯಕ್ಷರು, ಭಾರತೀಯ ಕಿಸಾನ್ ಸಂಘ.
ಓಕೆ.